ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಕರ ಕಚೇರಿಯ ಭ್ರಷ್ಟ ಅಧಿಕಾರಿಗಳಿಂದ ಸಿದ್ಧವಾಗಿದೆ ಶಿಕ್ಷಕರ ದಿನಾಚರಣೆಯ ಲಾಬಿ ಪ್ರಶಸ್ತಿ ಪಟ್ಟಿ. ಶಿಕ್ಷಕರ ದಿನಾಚರಣೆ ನಿಮಿತ್ತ ಕೊಡಮಾಡುವ ಪ್ರಶಸ್ತಿಗೆ ಮಾನದಂಡಗಳನ್ನು ಮೀರಿ ಪ್ರಶಸ್ತಿ ಕೊಡಲು ಸಿದ್ಧರಾಗಿದ್ದಾರಾ ಡಿಡಿಗಳು ಹಾಗೂ ಜಂಟಿ ನಿರ್ದೇಶಕರು? ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಲ್ಲಿ ಹಾಗೂ ಶಿಕ್ಷಣ ಇಲಾಖೆಯ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ. PU board ನಿರ್ದೇಶಕರ ಕಚೇರಿಯಲ್ಲಿ ಹಾಗೂ ಬೆಂಗಳೂರು ನಾರ್ತ್ ಸೌತ್ DD ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಣವನ್ನು ತೆಗೆದುಕೊಂಡು ಲಾಬಿ ಮಾಡಿ ಶಿಕ್ಷಕರ ದಿನಾಚರಣೆ ನಿಮಿತ್ತ ಸೆಪ್ಟೆಂಬರ್ 5ರಂದು ಕೊಡಮಾಡುವ ಪ್ರಶಸ್ತಿಗಳಿಗೆ ಸಾಕಷ್ಟು ಲಾಬಿ ಹುನ್ನಾರ ಏನೇ ನಡಿಬೇಕೆಲ್ಲ ನಡೀತಾ ಇದೆ. ಕೂಡಲೇ ಇನ್ನೂ 4 ದಿನ ಟೈಮ್ ಇದೆ, ಕೂಡಲೇ ಪಾರದರ್ಶಕವಾಗಿ ಆಯ್ಕೆ ನಡಿಬೇಕು. ನಿಜವಾದ ಅರ್ಹರಿಗೆ ಕೊಟ್ಟರೆ ನಮಗೆ ತೊಂದರೆ ಇಲ್ಲ, ಆದರೆ ನಿಯಮಾವಳಿಗಳ ಪ್ರಕಾರ ವಿದ್ಯಾರ್ಥಿಗಳ ಫಲಿತಾಂಶ 90ಕ್ಕಿಂತ ಹೆಚ್ಚಿರಬೇಕು. ಅದು ಇಲ್ವಂತೆ ಇಲ್ವಂತೆ ಅನ್ನೋದು ಇಲ್ಲ, ನಮ್ಗೆ ಗೊತ್ತಿದೆ, ಮಾಹಿತಿ ನಮಗಿದೆ. ಹಾಗಾಗಿ ನಾವು ದೃಢವಾಗಿ ಹೇಳ್ತಾ ಇದ್ದೀವಿ, ಬೆಂಗಳೂರು ನಾರ್ತ್ DD ಹಾಗೂ PU ಬೋರ್ಡ್ನ ನಿರ್ದೇಶಕರ ಕಚೇರಿಯಲ್ಲಿರುವಂತಹ ಜಂಟಿ ನಿರ್ದೇಶಕರ ಆಯ್ಕೆಯಿಂದ, ಲಾಬಿಯಿಂದ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಲು ಈಗಾಗಲೇ ಬಹಳಷ್ಟು ಹುನ್ನಾರ ವ್ಯವಸ್ಥಿತವಾಗಿ ನಡೆದೋಗಿದೆ. ಇದು ಸರ್ಕಾರಿ ಕಾಲೇಜಿನ ಉಪನ್ಯಾಸಕರನ್ನ ಪ್ರಶಸ್ತಿಗೆ ಆಯ್ಕೆ ಮಾಡುವ ಮಾನದಂಡ ಮಾತ್ರ ಅಲ್ಲ, ಅನುದಾನಿತ ಶಾಲೆಗಳಲ್ಲಿನ ಉಪನ್ಯಾಸಕರನ್ನು ಶಿಕ್ಷಕರನ್ನು ಆಯ್ಕೆ ಮಾಡುವ ನಿಯಮಗಳು ಸೇಮ್ ಆಗಿದೆ. ಅಲ್ಲೂ ಕೂಡ ಅಷ್ಟೇ ಸಾಕಷ್ಟು ಹಣವನ್ನು ತೆಗೆದುಕೊಂಡು ನಿಯಮಾವಳಿಗಳನ್ನು ಉಲ್ಲಂಘಿಸಿ ನಿಯಮಾವಳಿಗಳು ಇದೆ ಅಂತ ಹೇಳಿ ಕ್ರಿಯೇಟ್ ಮಾಡಿ ಅವರಿಗೆ ಪ್ರಶಸ್ತಿ ಕೊಡುವಂಥ ಎಲ್ಲ ಹುನ್ನಾರ ನಡೆದಿದೆ. ಭ್ರಷ್ಟಾಚಾರ ಶಿಕ್ಷಣ ಇಲಾಖೆಯಲ್ಲಿ ತುಂಬ ತುಳುಕ್ತಾ ಇದೆ.
ಸಚಿವರ ಕಚೇರಿಯಿಂದ ಹಿಡಿದು BO ಕಚೇರಿವರೆಗೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಸರ್ಕಾರದ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸರ್ಕಾರಿ ಶಾಲೆಗಳ ಪರವಾಗಿ ಕೆಲಸ ಮಾಡೋ ಬದಲು ಖಾಸಗಿ ಶಾಲೆಗಳ, ಅನುದಾನಿತ ಶಾಲೆಗಳ ಪರವಾಗಿ ಕೆಲಸ ಮಾಡುವಂಥವರೇ ತುಂಬಿಕೊಂಡಿದ್ದಾರೆ. 99% ಕೆಲಸ ನಡೀತಾ ಇರೋದೇ ಖಾಸಗಿ ಹಾಗೂ ಅನುದಾನಿತ ಶಾಲೆಗಳ ಪರವಾಗಿ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ಏನಪ್ಪ ಅಂದರೆ ನಮ್ಮ ಶಿಕ್ಷಣ ಇಲಾಖೆದ್ದು. ಏನಪ್ಪ ಶಿಕ್ಷಣ ಇಲಾಖೆಯಲ್ಲಿ ಅಂದರೆ, ಇತ್ತೀಚೆಗೆ ಕೆಲವೊಂದು ವಿಚಾರವಾಗಿ ಶಿಕ್ಷಣ ಇಲಾಖೆಗೆ ಓಡಾಟ ಶುರು ಮಾಡಿದಾಗ ಅಲ್ಲಿನ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇರೋ ಬಗ್ಗೆ ಗಮನಕ್ಕೆ ಬಂತು. ಅದನ್ನು ಸದ್ಯದಲ್ಲೇ ಒಂದಿಷ್ಟು ದಾಖಲೆಗಳ ಮುಂದೆ ತಮ್ಮ ಮುಂದೆ ಇಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ನಾವು ಹೇಳಕ್ಕೆ ಹೊರಟಿರುವಂಥದ್ದು, ಪ್ರತಿ ವರ್ಷ ಆಗಸ್ಟ್ ಬಂತು ಅಂದರೆ ಶಿಕ್ಷಣ ಇಲಾಖೆಯಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ಬಹಳ ಬಿರುಸಿನ ಕಾರ್ಯಚಟುವಟಿಕೆ ಆರಂಭ ಆಗುತ್ತೆ. ಏನಪ್ಪ ಅಂದರೆ, ಸೆಪ್ಟೆಂಬರ್ 5 ನಮ್ಮ ಭಾರತದ ಎರಡನೆಯ ರಾಷ್ಟ್ರಪತಿಗಳಾಗಿದ್ದಂತಹ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆ ಎಂದು ಆಚರಿಸಲಾಗ್ತಾ ಇದೆ. ಆ ಶಿಕ್ಷಕರ ದಿನಾಚರಣೆ ಆಚರಿಸುವ ಸಂಬಂಧ ಅತ್ಯುತ್ತಮ ಶಿಕ್ಷಕರಿಗೆ, ಪ್ರಾಂಶುಪಾಲರಿಗೆ ಪ್ರಶಸ್ತಿಗಳು ನೀಡುವಂಥದ್ದು ಸರ್ಕಾರದಿಂದ ಅನೇಕ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಈ ಪ್ರಶಸ್ತಿ ಅನ್ನೋ ವಿಚಾರದಲ್ಲಿ ಇತ್ತೀಚೆಗೆ ಪ್ರಾಮಾಣಿಕರಿಗೆ ಸಿಗ್ತಾ ಇಲ್ಲ, ಅಪ್ರಾಮಾಣಿಕರಿಗೆ, ಸಮರ್ಪಕವಾಗಿ ಕೆಲಸ ಮಾಡ್ತಿದ್ದವರಿಗೆ, ಕಾಲೇಜಿಗೆ ಬಂದು ಸರಿಯಾಗಿ ಪಾಠ ಮಾಡ್ತಿದ್ದಂಥವ್ರಿಗೆ ಪ್ರಶಸ್ತಿಗಳು ಸಿಗ್ತಾ ಇದೆ. ಪ್ರಶಸ್ತಿ ಬಂದ ಮೇಲೆ ಅವ್ರಿಗೊಂದಿಷ್ಟು ಕೊಂಬುಗಳು ಬರುತ್ತೆ, ಅವ್ರನ್ನ ಹಿಡಿಯೋರಿಲ್ಲ, ಅವ್ರ ವಿರುದ್ಧ ಯಾವುದೇ ಆಪಾದನೆಗಳು ನಡೆಯಲ್ಲ, ಪ್ರಶಸ್ತಿ ಪುರಸ್ಕೃತರು ಅನ್ನೋ ದರ್ಪದಲ್ಲಿ ಮೆರೀತಾರೆ ಅನ್ನುವಂಥದ್ದು ಆಪಾದನೆಗಳು, ಆರೋಪಗಳು, ಘಟನೆಗಳು ನಡೀತಾನೆ ಇದ್ದಾವೆ, ಅದು ನಿರಂತರವಾಗಿದೆ. ಆದರೆ ಇದನ್ನೆಲ್ಲ ನಾವು ತಡೆ ಹಿಡಿತೀವಿ, ಅದನ್ನು ತೊಲಗಿಸ್ಬಿಡ್ತೀವಿ ಅನ್ನೋ ಒಂದು ದೃಢ ನಿರ್ಧಾರ ನನ್ನಲ್ಲಿ ಇಲ್ಲ. ಏನೋ ಒಂದು ಸಣ್ಣ ಪ್ರಯತ್ನ, ಅಂತಹ ಭ್ರಷ್ಟಾಚಾರದಿಂದ ಪ್ರಶಸ್ತಿ ಪಡೆಯುವವರ ವಿರುದ್ಧ ಒಂದು ಸಣ್ಣ ಒಂದು ಕಡಿವಾಣ ಹಾಕಬೇಕು, ಭ್ರಷ್ಟ ಅಧಿಕಾರಿಗಳು ಒಂದು ಭ್ರಷ್ಟ ಅಧಿಕಾರಿಗಳ ಚುರುಕು ಮುಟ್ಟಿಸ್ಬೇಕು ಅನ್ನೋದಷ್ಟೇ ಒಂದು ಈ ಸುದ್ದಿಯ ಉದ್ದೇಶ ಆಗಿದೆ. ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಶಿಕ್ಷಕ ದಿನಾಚರಣೆ ನಿಮಿತ್ತ ನೀಡುವಂಥ ಪ್ರಶಸ್ತಿ ವಿಚಾರದಲ್ಲಿ 100ಕ್ಕೆ 90% ಲಾಬಿ ನಡೀತಾ ಇದೆ ಅನ್ನೋದು ಸ್ಪಷ್ಟ. ಅದು ಜಗಜ್ಜಾಹಿರ, ಅದು ಓಪನ್ ಸೀಕ್ರೆಟ್ ಅನ್ನುವಂಥದ್ದು, ಅದು ಎಲ್ಲರಿಗೂ ಗೊತ್ತಿದೆ. ಆದರೆ ನಾನು ಈಗ ಹೇಳಕೊಟ್ಟಿರೋದು, ಬೆಂಗಳೂರಿನ ರಾಜಧಾನಿ ನಗರ ಜಿಲ್ಲೆಯಲ್ಲಿ, ಗ್ರಾಮಾಂತರ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಶಿಕ್ಷಕ ದಿನಾಚರಣೆ ನಿಮಿತ್ತ ಕೊಡ ಮಾಡುವ ಜಿಲ್ಲಾ ಮಟ್ಟದ ಪ್ರಶಸ್ತಿಗಳಲ್ಲಿ ಸಂಪೂರ್ಣ ಲಾಬಿ ಭ್ರಷ್ಟಾಚಾರ ನಡೀತಾ ಇದೆ. ಇದು ನಮ್ಮ ಗಮನಕ್ಕೆ ಬಂದಿದೆ.
ಅದರಲ್ಲೂ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂಥ ಕೆಲ ಅಧಿಕಾರಿಗಳೇ ನಮಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ವಿಷಯಗಳನ್ನು ತಿಳಿಸಿದ್ದಾರೆ. ಹಾಗಾಗಿ ತಾನು ನೇರವಾಗಿ ಹೇಳ್ತಾ ಇದ್ದೀನಿ, ಬೆಂಗಳೂರು ನಗರ ಭಾಗದಲ್ಲಿ ವಿಧಾನಸೌಧದ ಹತ್ತಿರದಲ್ಲೇ ಕೆಲವೇ ಬೆರಳೆಣಿಕೆಯಷ್ಟು ಕಿಲೋಮೀಟರ್ ದೂರದಲ್ಲಿರುವಂತಹ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ನಿರ್ದೇಶಕ ಕಚೇರಿಯಿಂದ ಸುತ್ತೋಲೆ ಹೊರಡಿಸಲಾಗಿದೆ. ಜಿಲ್ಲಾ ಮಟ್ಟದ ಅತ್ಯುತ್ತಮ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರಿಗೆ ಪ್ರಶಸ್ತಿ ಕೊಡಲು ಒಂದು ಸುತ್ತೋಲೆ ಹೊರಡಿಸಲಾಗಿದೆ. ಈಗಾಗಲೇ ಆಗಸ್ಟ್ 28ರಂದು 27ಕ್ಕೇ ಅಂತಿಮ ದಿನಾಂಕ, 28ಕ್ಕೆ ಪ್ರಶಸ್ತಿ ಆಯ್ಕೆ ಸಭೆ ನಡೆಸಲಾಗಿದೆ. ಅದಕ್ಕಾಗಿ ಲಾಬಿ ಮಾಡಿದಂಥ ಕೆಲವು ಉಪನ್ಯಾಸಕರು, ಪ್ರಾಂಶುಪಾಲರು ಒಳ್ಳೊಳ್ಳೆ ಬಟ್ಟೆಗಳನ್ನ ಹೊಲಿಸ್ಕೊಂಡು ಕೋಟು, ಸೂಟು, ಬೂಟುಗಳನ್ನ ರೆಡಿ ಮಾಡ್ಕೊಂಡು ಸೆಪ್ಟೆಂಬರ್ 15ರಂದು ಪ್ರಶಸ್ತಿಗಳು ರೆಡಿಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಕರ ಕಚೇರಿಯಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳು ಕಾರಣ. ಒಂದಿಷ್ಟು ಬಕ್ಷೀಸನ್ನು ತೆಗೆದುಕೊಂಡು ತಮ್ಮ ಬೇಕಾದಂಥ ಶಿಕ್ಷಕರಿಗೆ, ಪ್ರಾಂಶುಪಾಲರಿಗೆ ಪ್ರಶಸ್ತಿ ಕೊಡುವಲ್ಲಿ ಯಶಸ್ವಿ ಆಗಿದ್ದಾರೆ. ಈಗಾಗಲೇ ಸಭೆ ಮಾಡಿ ಅವ್ರಿಗೆ ಕೊಡಬೇಕು ಅಂತ ತೀರ್ಮಾನವನ್ನು ಕೈಗೊಂಡಲಾಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ, ಬಲ್ಲ ಮೂಲಗಳನ್ನು ತಿಳಿದು ಬಂದಿದೆ. ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ. ಶಿಕ್ಷಣ ಇಲಾಖೆಯ ಕೆಲ ಅಧಿಕಾರಿಗಳು, ಉಪನ್ಯಾಸಕರು ನೇರವಾಗಿ ಹೇಳಿದ್ದಾರೆ. ಸಾಮಾನ್ಯವಾಗಿ ಒಂದು ಪ್ರಶಸ್ತಿ ಕೊಡಬೇಕಾದ್ರೆ, ಅತ್ಯುತ್ತಮ ಉಪನ್ಯಾಸಕರಿಗೆ ಪ್ರಶಸ್ತಿ ಕೊಡಬೇಕಾದ್ರೆ 40 ವಿದ್ಯಾರ್ಥಿಗಳಿಂದ ಹೆಚ್ಚಿರಬೇಕು, ಅಂಥ ವಿದ್ಯಾರ್ಥಿಗಳ ಪಾಠ ಮಾಡಬೇಕು. ಆ ವಿದ್ಯಾರ್ಥಿಗಳು ಪ್ರತಿ ವರ್ಷ 90ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಹೊಂದಿರಬೇಕು ಅನ್ನೋದಿದೆ. ಬಟ್ ಆದರೆ ಇದೇ ನಮ್ಮ ಮಲ್ಲೇಶ್ವರಂ 18th ಕ್ರಾಸ್ನಲ್ಲಿರುವಂಥ ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಕರ ಕಚೇರಿಯ ಪಕ್ಕದಲ್ಲೇ ಇರುವಂತಹ ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕರೊಬ್ಬರಿಗೆ ಇದ್ಯಾವೂ ನಿಯಮಾವಳಿಗಳಿಲ್ಲದೆ ಪ್ರಶಸ್ತಿ ಕೊಡಲು PU ಬೋರ್ಡ್ನಲ್ಲಿರುವಂಥ ಜಂಟಿ ನಿರ್ದೇಶಕರು ಹಾಗೂ DD Bengaluru ಉತ್ತರ DD ಅವರು ಎಲ್ಲ ಕೆಲಸವನ್ನು ಮಾಡಿದ್ದಾರೆ, ತುದಿಗಾಲಲ್ಲಿ ನಿಂತಿದ್ದಾರೆ. ಈಗಾಗಲೇ ಸಭೆ ಮಾಡಿ ಅವ್ರಿಗೆ ಕೊಡಲೇಬೇಕಂತ ಹೇಳಿ ತೀರ್ಮಾನ ಕೈಗೊಂಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಈ ಎಲ್ಲ ಕೆಲಸವನ್ನು ಮಾಡ್ತಾ ಇರುವಂಥ ಭ್ರಷ್ಟ ಅಧಿಕಾರಿಗಳು DD ಅವರ ಬಗ್ಗೆ ನಾವು ನೇರವಾಗಿ ಆಪಾದನೆ ಮಾಡ್ತಾ ಇಲ್ಲ, ಯಾಕಂದ್ರೆ ಅವರು ಇತ್ತೀಚೆಗೆ ಬಂದಿದ್ದಾರೆ, ಸದ್ಯದಲ್ಲೇ ಬಂದು ಒಂದು ತಿಂಗಳೇನೋ ಆಗಿರ್ಬೋದು ಅನಿಸುತ್ತೆ. ಆದರೆ ಈ ಶಾಲಾ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ನಿರ್ದೇಶಕರ ಕಚೇರಿಯಿರುವಂಥ ಕೆಲ ಭ್ರಷ್ಟ ಅಧಿಕಾರಿಗಳಿದ್ದಾರೆ. 5-6 ವರ್ಷಗಳಿಂದ ಅಲ್ಲೇ ಬೇರೂರ್ಕೊಂಡಿದ್ದಾರೆ. ಜಂಟಿ ನಿರ್ದೇಶಕರೊಬ್ಬರು ಚಿತ್ರದುರ್ಗದಿಂದ DD ಆಗಿದ್ದವರು ಬೆಂಗಳೂರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿ ಬಂದು ಇಲ್ಲಿ ನಾರ್ತ್ DD ಆಗಿ ಕೆಲಸ ಮಾಡ್ಕೊಂಡು, ನಿಜ ಹೇಳಬೇಕಂದ್ರೆ ಅವರೆಲ್ಲ ಉಪನ್ಯಾಸಕರ ಕೆಲಸ ಮಾಡುವಂಥದ್ದು, ಲಾಬಿ ಮಾಡಿ ಅವರನ್ನು ಕೈಕಾಲು ಹಿಡ್ಕೊಂಡು ಒಳ್ಳೆ ಜಾಗದಲ್ಲಿ, ಅಂದರೆ ಚೆನ್ನಾಗಿ ಬಕ್ಷೀಸ್ ಪಡೆಯುವಂಥ ಜಾಗದಲ್ಲಿ ಕೂತ್ಕೊಂಡು ಇಂಥ ಲಾಬಿ ಮಾಡಿ ಕೆಲವರು ಪ್ರಶಸ್ತಿ ಕೊಡೋದು. ಪ್ರಶಸ್ತಿ ಇವ್ರಿಗೆ ಕೊಟ್ಟರೆ ಇಷ್ಟು ದುಡ್ಡು ನಮಗೆ ಬೇಕು, ಇಷ್ಟು ದುಡ್ಡು ನಿಮಗೆ ಬೇಕು. ಇದು ಒಂದೇ ಅಲ್ಲ, ಇಂಥ ಹಲವಾರು ಭ್ರಷ್ಟಾಚಾರದ ಉದಾಹರಣೆಗಳನ್ನ ತಮ್ಮ ಮುಂದೆ ಇಡ್ತೀನಿ ನಾನು ಸದ್ಯದಲ್ಲೇ. ಸದ್ಯಕ್ಕೆ ಈ ಪ್ರಶಸ್ತಿ ವಿಚಾರದಲ್ಲಿ ಮಾತ್ರ ಬೆಂಗಳೂರು ನಾರ್ತ್ DD ಹಾಗೂ PU ಬೋರ್ಡ್ನಲ್ಲಿರುವ ಡೈರೆಕ್ಟರ್ ಕಚೇರಿಯಲ್ಲಿರುವಂತಹ ಜಾಯಿಂಟ್ ಡೈರೆಕ್ಟ್ರು ಚಿತ್ರದುರ್ಗದಿಂದ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿ ಬೆಂಗಳೂರು ಬಂದಂಥವ್ರು ಇಲ್ಲಿ ಬಂದು ಎಲ್ಲ ಉಪನ್ಯಾಸಕ ಕೆಲಸ ಮಾಡಬೇಕಾಗಿರೋ DD ಆಗ್ತಾರೆ. ಆ DD ಆಗಿ ಹಾಗೆ ಟಕ್ ಅಂತ ಇತ್ತೀಚೆಗೆ PU ಬೋರ್ಡ್ಗೆ ಜಂಪ್ ಆಗ್ತಾರೆ. ಅಲ್ಲಿಂದ ಅಲ್ಲೇ ಪಕ್ಕದಲ್ಲೇ ಕಾಂಪೌಂಡ್ ಒಂದೇ ಬೇರೆ. ನಿಜವಾದ ಅರ್ಹರಿಗೆ ಕೊಟ್ಟರೆ ನಮಗೆ ತೊಂದರೆ ಇಲ್ಲ. ಆದರೆ ನಿಯಮಾವಳಿಗಳ ಪ್ರಕಾರ ವಿದ್ಯಾರ್ಥಿಗಳ ಫಲಿತಾಂಶ 90ಕ್ಕಿಂತ ಹೆಚ್ಚಿರಬೇಕು. ಅದು ಇಲ್ವಂತೆ, ಇಲ್ವಂತೆ ಅನ್ನೋದು ಇಲ್ಲ, ನಮ್ಗೆ ಗೊತ್ತಿದೆ, ಮಾಹಿತಿ ನಮಗಿದೆ. ಹಾಗಾಗಿ ನಾವು ದೃಢವಾಗಿ ಹೇಳ್ತಾ ಇದ್ದೀವಿ, ಬೆಂಗಳೂರು ನಾರ್ತ್ DD ಹಾಗೂ PU ಬೋರ್ಡ್ನ ನಿರ್ದೇಶಕರ ಕಚೇರಿಯಲ್ಲಿರುವಂತಹ ಜಂಟಿ ನಿರ್ದೇಶಕರ ಆಯ್ಕೆಯಿಂದ, ಲಾಬಿಯಿಂದ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಲು ಈಗಾಗಲೇ ಭಾಳಷ್ಟು ಹುನ್ನಾರ ವ್ಯವಸ್ಥಿತವಾಗಿ ನಡೆದೋಗಿದೆ. ಅದು ಕ್ಯಾನ್ಸಲ್ ಆಗಬೇಕು, ರದ್ದಾಗಬೇಕು, ಪರಿಶೀಲನೆ ನಡಿಬೇಕು. ಇದು ಸರ್ಕಾರಿ ಕಾಲೇಜಿನ ಉಪನ್ಯಾಸಕರನ್ನು ಪ್ರಶಸ್ತಿಗೆ ಆಯ್ಕೆ ಮಾಡುವ ಮಾನದಂಡ ಮಾತ್ರ ಅಲ್ಲ, ಅನುದಾನಿತ ಶಾಲೆಗಳಲ್ಲಿನ ಉಪನ್ಯಾಸಕರನ್ನು ಶಿಕ್ಷಕರನ್ನು ಆಯ್ಕೆ ಮಾಡುವ ನಿಯಮಗಳು ಸೇಮ್ ಆಗಿದೆ. ಅಲ್ಲೂ ಕೂಡ ಅಷ್ಟೇ, ಸಾಕಷ್ಟು ಹಣವನ್ನು ತೆಗೆದುಕೊಂಡು ನಿಯಮಾವಳಿಗಳನ್ನು ಉಲ್ಲಂಘಿಸಿ ನಿಯಮಾವಳಿಗಳು ಇದೆ ಅಂತ ಹೇಳಿ ಕ್ರಿಯೇಟ್ ಮಾಡಿ ಅವರಿಗೆ ಪ್ರಶಸ್ತಿ ಕೊಡುವಂಥ ಎಲ್ಲ ಹುನ್ನಾರ ನಡೆದಿದೆ. ಪ್ರಶಸ್ತಿಗೆ ಅಂತಿಮ ಪಟ್ಟಿ ಸಿದ್ಧವಾಗಿದೆ. ಆದರೆ ಅರ್ಹರಿಗೆ ಸಿಗ್ತಾ ಇಲ್ಲ ಅನ್ನೋ ನೋವು ಕೆಲವು ಶಿಕ್ಷಕರಲ್ಲಿ ಕಾಡ್ತಾ ಇದೆ. ಹಾಗಾಗಿ ನಮಗೆ ಕೆಲವು ಶಿಕ್ಷಕರು, ಅಧಿಕಾರಿಗಳು ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಸುದ್ದಿ ಮಾಡಿದ್ದೀವಿ. ನಾವು ಒಂದಿಷ್ಟೇ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳೋದು, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಲ್ಲಿ ಹಾಗೂ ಶಿಕ್ಷಣ ಇಲಾಖೆಯ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ. PU board ನಿರ್ದೇಶಕರ ಕಚೇರಿಯಲ್ಲಿ ಹಾಗೂ ಬೆಂಗಳೂರು ನಾರ್ತ್ ಸೌತ್ DD ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ಹಣವನ್ನು ತೆಗೆದುಕೊಂಡು ಲಾಬಿ ಮಾಡಿ ಶಿಕ್ಷಕರ ದಿನಾಚರಣೆ ನಿಮಿತ್ತ ಸೆಪ್ಟೆಂಬರ್ 5ರಂದು ಕೊಡಮಾಡುವ ಪ್ರಶಸ್ತಿಗಳಿಗೆ ಸಾಕಷ್ಟು ಲಾಬಿ ಹುನ್ನಾರ ಏನೇ ನಡಿಬೇಕೆಲ್ಲ ನಡೀತಾ ಇದೆ. ಕೂಡಲೇ ಇನ್ನೂ 4 ದಿನ ಟೈಮ್ ಇದೆ, ಕೂಡಲೇ ಪಾರದರ್ಶಕವಾಗಿ ಆಯ್ಕೆ ನಡಿಬೇಕು. ಈಗ ಲಾಬಿ ಮಾಡಿ ಹಣವನ್ನು ತೆಗೆದುಕೊಂಡು ಕೆಲವು ಶಿಕ್ಷಕರಿಗೆ ಕೊಡಲು ಹೊರಟಿರುವಂಥ ಪ್ರಶಸ್ತಿಗಳ ಪಟ್ಟಿಯನ್ನು ರದ್ದು ಮಾಡಬೇಕು. ನಮ್ಮ ಉದ್ದೇಶ ಇಷ್ಟೇ, ಶ್ರಮವಹಿಸಿ ನಿಯತ್ತಾಗಿ ಮಕ್ಕಳಿಗೆ ಪಾಠ ಮಾಡುವಂಥ ಉಪನ್ಯಾಸಕರಿಗೆ, ಶಿಕ್ಷಕರಿಗೆ ಪ್ರಶಸ್ತಿಗಳು ತಲುಪಬೇಕು. ಅಮಾಸೆ ಹುಣ್ಣಿಮೆ ಬರೋದು, ಸೈನ್ ಹಾಕೋದು, ಮೇಲಧಿಕಾರಿಗಳೊಂದಿಗೆ ಚೆನ್ನಾಗಿದ್ಕೊಂಡು ಆವಾಗ ಅವರಿಗೆ ಏನೇನು ಕೊಡಬೇಕಾಗಿದ್ದನ್ನು ಕೊಡ್ಕೊಂಡು ತಿನ್ನಿಸ್ಕೊಂಡು ಉಣ್ಕೊಂಡಿರುವಂಥ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಪ್ರಶಸ್ತಿಗಳು ತಲುಪಬಾರ್ದು, ಕೊಡಬಾರದು. ಬಟ್ ಇದನ್ನು ತಡೆ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಭ್ರಷ್ಟಾಚಾರ ಶಿಕ್ಷಣ ಇಲಾಖೆಯಲ್ಲಿ ತುಂಬ ತುಳುಕ್ತಾ ಇದೆ. ಸಚಿವರ ಕಚೇರಿಯಿಂದ ಹಿಡಿದು BO ಕಚೇರಿವರೆಗೂ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಸರ್ಕಾರದ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸರ್ಕಾರಿ ಶಾಲೆಗಳ ಪರವಾಗಿ ಕೆಲಸ ಮಾಡೋ ಬದಲು ಖಾಸಗಿ ಶಾಲೆಗಳ, ಅನುದಾನಿತ ಶಾಲೆಗಳ ಪರವಾಗಿ ಕೆಲಸ ಮಾಡುವಂಥವರೇ ತುಂಬಿಕೊಂಡಿದ್ದಾರೆ. 99% ಕೆಲಸ ನಡೀತಾ ಇರೋದೇ ಖಾಸಗಿ ಹಾಗೂ ಅನುದಾನಿತ ಶಾಲೆಗಳ ಪರವಾಗಿ. ಅಂಥವರಿಗೆ ಕೂಡ ಅನುದಾನಿತ ಶಾಲಾ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಪ್ರಶಸ್ತಿ ಕೊಡಲು ಕೂಡ ಸಾಕಷ್ಟು ಶ್ರಮವನ್ನು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಅಂದರೆ PU ಬೋರ್ಡ್ನ ನಿರ್ದೇಶಕರ ಕಚೇರಿಯಲ್ಲಿರುವಂತಹ ಜಂಟಿ ನಿರ್ದೇಶಕರು, ಅಲ್ಲಿನ ಉನ್ನತ ಮಟ್ಟದ ಅಧಿಕಾರಿಗಳು, ಬೆಂಗಳೂರು ನಾರ್ತ್ ಹಾಗೂ ಸೌತ್ನ DD ಆಫೀಸ್ನ ಅಧಿಕಾರಿಗಳು ಶ್ರಮವಹಿಸ್ತಾ ಇದ್ದಾರೆ. ಇದರ ಬಗ್ಗೆ ಖಚಿತ ಮಾಹಿತಿ ನಮಗೆ ಗೊತ್ತಾಗಿದೆ. ಹೇಳ್ತಾ ಇದ್ದೀನಲ್ಲರೇ, ಕನಿಷ್ಠ 40ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಒಂದು ತರಗತಿಯಲ್ಲಿರಬೇಕು. ಒಂದು ಯಾವುದೇ ವಿಷಯದಲ್ಲಿ, ಈಗ ಪೊಲಿಟಿಕಲ್ ಸೈನ್ಸ್ ಅಂದ್ಕೊಳ್ಳಿ, ಕನ್ನಡ ಅಂದ್ಕೊಳ್ಳಿ, ಪಾಠ ಮಾಡುವಂಥ ಶಿಕ್ಷಕರ ಕೆಳಗೆ 40ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇರಬೇಕು. ಪ್ರತಿ ವರ್ಷ ಫಲಿತಾಂಶ ಬಂದಾಗ 90% ಎಬೋ ಇರಬೇಕು, 90ಕ್ಕಿಂತ ಹೆಚ್ಚಿರಬೇಕು. ಆದರೆ ಇದು ಯಾವುದೂ ಇಲ್ಲದೇನೆ ಅನಧಿಕೃತವಾಗಿ ಇದೆ ಅಂತ ಹೇಳಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ತಮಗೆ ಬೇಕಾದಂಥ ನಾರ್ತ್ ಹಾಗೂ ಸೌತ್ನ DDಗಳಿಗೆ ಹಾಗೂ PU ಬೋರ್ಡ್ನ ಜಂಟಿ ನಿರ್ದೇಶಕರನ್ನ ಹಿಡ್ಕೊಂಡು, ಅಲ್ಲಿನ ಭ್ರಷ್ಟ ಅಧಿಕಾರಿಗಳನ್ನ ಹಿಡ್ಕೊಂಡು ಪ್ರಶಸ್ತಿ ಪಡೆಯುವಲ್ಲಿ ಕೆಲವು ಶಿಕ್ಷಕರು ಯಶಸ್ವಿಯಾಗಿದ್ದಾರೆ. 27ನೇ ತಾರೀಕು ಅಂದರೆ ಆಗಸ್ಟ್ 27ನೇ ತಾರೀಕು ಪ್ರಶಸ್ತಿಗೆ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಆಗಿತ್ತು ಆನ್ಲೈನಲ್ಲಿ. 28ಕ್ಕೆ ಆಯ್ಕೆ ಸಭೆ. ನೋಡಿ ಹೇಗಿದೆ, ಸಲ್ಲಿಸಿದ ಮಾರನೇ ದಿನ ಆಯ್ಕೆ ಸಮಿತಿ ಸಭೆ ನಡೆಯುತ್ತೆ. ಸಭೆಯಲ್ಲಿ ಆಯ್ಕೆ ಮಾಡಲಾಗಿದೆ ಈಗ ಆಲ್ರೆಡಿ.
ಆದರೆ ಪ್ರಶಸ್ತಿಯ ಪ್ರಧಾನ ಸಮಾರಂಭ ಸೆಪ್ಟೆಂಬರ್ 5ನೇ ತಾರೀಕು. ಅದಕ್ಕಾಗಿ ತುರ್ತಾಗಿ ನಾವು ಈ ಸುದ್ದಿಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಅರ್ಹರಿಗೆ ಪ್ರಶಸ್ತಿ ತಲುಪಲಿ. ಈ ಬಗ್ಗೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಹಾಗೂ ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಮಧು ಬಂಗಾರಪ್ಪರು ಗಮನ ಹರಿಸಬೇಕಾಗಿದೆ. ಅರ್ಹರಿಗೆ ಪ್ರಶಸ್ತಿ ತಲುಪುವಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದೆ. ಮತ್ತಿನ್ನು PU ಬೋರ್ಡ್ನ ನಿರ್ದೇಶಕರ ಕಚೇರಿಯಲ್ಲಿ ಹಾಗೂ ಬೆಂಗಳೂರು ಸೌತ್ ಹಾಗೂ ನಾರ್ತ್ ಕಚೇರಿಯಲ್ಲಿರುವಂಥ ಭ್ರಷ್ಟ ಅಧಿಕಾರಿಗಳನ್ನು ಬೇರೆಡೆ ವರ್ಗಾವಣೆ ಮಾಡಬೇಕಾಗಿದೆ. ನಿಜವಾದ ಅಲ್ಲಿ ಬಂದು ಕೆಲಸ ಮಾಡುವಂತಹ ಪ್ರಾಮಾಣಿಕ ಅಧಿಕಾರಿಗಳು ಎಲ್ಲೋ ಪಾಠ ಮಾಡಿಕೊಂಡು ಮಕ್ಕಳ ಜೊತೆಗಿದ್ದಾರೆ. ಅವರ ಜಾಗದಲ್ಲಿ ಪಾಠ ಮಾಡ್ಕೊಂಡಿರ್ಬೇಕಾಗಿದ್ದವರು ಕಚೇರಿಗಳಲ್ಲಿ ಒಳ್ಳೆ ಆಯಕಟ್ಟಿನ ಪ್ರದೇಶದಲ್ಲಿ ಕೂತ್ಕೊಂಡು ಕೆಳಗಡೆ ಮೇಲ್ಗಡೆ ಕೈ ಚಾಚಿ ತೆಗೆದುಕೊಂಡು ಆರಾಮಾಗಿದ್ದಾರೆ. ಈಗ ನಮ್ಮ PU director ಕಚೇರಿಯಲ್ಲಿ ಹೆಚ್ಚಿನದಾಗಿ ಕೇಳಿ ಬರ್ತಾ ಇರೋದು ಲಾಬಿ ವ್ಯಕ್ತಿ ಅಂದರೆ ಜಂಟಿ ನಿರ್ದೇಶಕರೊಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿ ಬಂದಂಥ ವ್ಯಕ್ತಿ ಕಾಲೇಜಲ್ಲಿ ಪಾಠ ಮಾಡ್ಕೊಂಡಿರಬೇಕು. ಅವರು DD ಆಗ್ತಾರೆ. DD ಆಗಿ ಇತ್ತೀಚೆಗೆ ತಿಂಗಳ ಒಳಗಡೆ ನಿರ್ದೇಶಕ ಕಚೇರಿಗೆ ವರ್ಗಾವಣೆ ಆಗ್ತಾರೆ. ಜಂಟಿ ನಿರ್ದೇಶಕ ಹೇಗೆ? ಅಲ್ಲಿಂದ ಕಾಂಪೌಂಡ್ ಅಷ್ಟೇ ಜಂಪ್. ಇವೆಲ್ಲ ಹೇಗೆ ಸಾಧ್ಯ? ಲಾಬಿಯಿಂದನೇ ಅಲ್ವಾ? DDA ಕೆಲಸ ದೂರ ಹಾಕಿ, ಪಕ್ಕದ ಜಿಲ್ಲೆಗೆ ಹಾಕಿ ಪಾಠ ಮಾಡಲಿ, ಮಕ್ಕಳಿಗೆ ಸರ್ವಿಸ್ ಕೊಡಲಿ. ಕಚೇರಿಯಲ್ಲಿ ಕೂತ್ಕೊಂಡು ಮಾಡುವಂಥದ್ದು ಏನಿದೆ ಅಲ್ಲಿ ಬೇರೆಯವ್ರನ್ನ ಹಾಕಿ ಮಾಡ್ತಾ ಇಲ್ಲ. ಯಾಕೆ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಉನ್ನತ ಮಟ್ಟದ ಅಧಿಕಾರಿಗಳಿಗೂ ಬೇಕಿದೆ. ಇಂಥ ಅಧಿಕಾರಿಗಳಿಂದ ಅವರಿಗೆ ಏನು ಹೋಗ್ಬೇಕು ಹೋಗ್ತಾ ಇದೆ ಮಾಮೂಲು. ಇದು ಓಪನ್ ಸೀಕ್ರೆಟ್. ಇದೆಲ್ಲರೂ ಜನಸಾಮಾನ್ಯರು ಮಾತಾಡ್ಕೊಳ್ಳುವಂಥದ್ದನ್ನು ಹೇಳ್ತಾ ಇರೋದು ನಾವೀಗ. ಇದನ್ನು ನಾವು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ. ಇದ್ರ ಬಗ್ಗೆ ಒಂದಿಷ್ಟು ದಾಖಲೆಗಳಿದ್ದಾವೆ, ಅದಂತ ಮುಂದಿನ ಇಡ್ತೀನಿ. ಸದ್ಯಕ್ಕೆ ನಾವು ಹೇಳಕೊಟ್ಟಿರೋದೀಗ ನಮ್ಮ ದೇಶ ಕಂಡ ಮಹಾನ್ ನಾಯಕ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ನಿಮಿತ್ತ 1962ರಿಂದ ಶಿಕ್ಷಕ ದಿನಾಚರಣೆ ಆಚರಿಸ್ಕೊಂಡು ಬರ್ತಾ ಇದೆ. ಈ ನಿಮಿತ್ತ ಅತ್ಯುತ್ತಮ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಕೊಡಮಾಡುವ ಪ್ರಶಸ್ತಿಗಳಲ್ಲಿ ಲಾಬಿ ನಡೀಬಾರದು, ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಅಂಥ ವ್ಯಕ್ತಿಗಳಿಗೆ ನೀಡಬೇಕೆನ್ನೋದು ನಮ್ಮ ಉದ್ದೇಶ. ಆ ಹಿನ್ನೆಲೆಯಲ್ಲಿ ಈ ಸುದ್ದಿ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟವರು ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಲಾಬಿ ಮಾಡಿ ಆಯ್ಕೆ ಮಾಡಿರುವಂಥ ಪಟ್ಟಿಯನ್ನು ರದ್ದು ಮಾಡಬೇಕು, ಪರಿಶೀಲನೆ ಮಾಡಬೇಕು, ಅರ್ಹರಿಗೆ ಪ್ರಶಸ್ತಿ ದೊರಕುವಂತಾಗಬೇಕು ಎನ್ನುವುದಷ್ಟೇ ನಮ್ಮ ಉದ್ದೇಶ. ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.